ಎಲ್ಲರಿಗೆ Simple tricks Sk ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 2 ಒಳಗಡೆ ಅಧ್ಯಾಯ 30 ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರಗಳು ಅಂತೇಳಿ ನಿಮ್ಮ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಿಸಿದಂಥ ಅಭ್ಯಾಸ ಪ್ರಶ್ನೆಗಳನ್ನು ನಾ ಈ ವಿಡಿಯೋದಲ್ಲಿ ಡಿಸ್ಕಸ್ನ ಮಾಡ್ಕೋತ ಹೋಗ್ತಿರ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಭಾಗ 2 ಮತ್ತು ಭಾಗ 1 ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಮ ಚಾನಲ್ ಮೂಲಕ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೋತ ಬಂದಾಗ, ನಂದಿಗಿರಿಧಾಮ ಡ್ಯಾಶ್ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ ಇದೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ನಂದಿಗಿರಿಧಾಮ ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ಅಬ್ಬಿ ಜಲಪಾತ ಡ್ಯಾಶ್ ನಗರದ ಸಮೀಪ ಇದೆ ಅಂತ ಕ್ವಶನ್ಸ್ ಇದೆ. ಇದು ಮಡಿಕೇರಿ ಸಮೀಪದಲ್ಲಿ ಕಂಡುಬರುವಂತಹ ಪ್ರಸಿದ್ಧವಾದಂಥ ಒಂದು ಜಲಪಾತ ಆಗಿದೆ. ಕರ್ನಾಟಕದ ನಯಾಗರ್ ಎಂದು ಡ್ಯಾಶ್ ಜಲಪಾತವನ್ನು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಹೌದಾ? ಹಾಗಾದ್ರೆ ಕರ್ನಾಟಕದ ನಯಾಗರ್ ಅಂತೇಳಿ ಗೋಕಾಕ್ ಜಲಪಾತವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಗೋಕರ್ಣ ಸಮೀಪ ಡ್ಯಾಶ್ ಬೀಚ್ ಇದೆ ಅಂತ ಕಂಡು ಬರ್ತದೆ. ಗೋಕರ್ಣದ ಸಮೀಪ ಕಂಡು ಬರುವಂಥ ಬೀಚ್ ಯಾವುದಪ್ಪ ಅಂದ್ರೆ ಓಂ ಬೀಚ್ ಅಂತೇಳಿ ನಾವು ಕರಿತೀವಿ. ಇನ್ನು ಅರಮನೆಗಳ ನಗರ ಎಂದು ಡ್ಯಾಶ್ ಅನ್ನ ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಅರಮನೆಗಳ ನಗರ ಅಂತೇಳಿ ಮೈಸೂರನ್ನ ಕರೀತಾರೆ. ನೆಕ್ಸ್ಟ್ ಲಾಂಗ್ ಪ್ರಶ್ನೆಗಳು, ಪ್ರವಾಸ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು ಅಂತ ಪ್ರಶ್ನೆ ಇದೆ. ಪ್ರವಾಸ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು? ನಿಜ ಸ್ಥಳಗಳ ಮಾಹಿತಿ ದೊರೆಯುತ್ತದೆ ನಮಗಲ್ಲಿ. ಅಲ್ಲಿರುವ ಸಂಸ್ಕೃತಿ, ನಾಗರಿಕತೆ ಮತ್ತು ಜನಜೀವನದ ಕ್ರಮದ ಬಗ್ಗೆ ತಿಳಿಯಲು ಸಾಧ್ಯವಾಗ್ತದ. ಮನಸ್ಸಿಗೆ ಸಂತೋಷವಾಗುವುದು. ಅಲ್ಲಿ ಹೋಗಿ ನೋಡುವುದರಿಂದ ನಮಗೆ ಜ್ಞಾನ ವೃದ್ಧಿಯಾಗುತ್ತದೆ. ಸಾಹಸ ಪ್ರವೃತ್ತಿಗಳು ಏನಾಗ್ತವಪ್ಪ ಅಂದ್ರೆ ಬೆಳೆಯುತ್ತವೆ. ಹಿಂದೆ ನಡೆದಂಥ ಘಟನೆಗಳ ಬಗ್ಗೆ ನಮಗೇನಾಗ್ತವಪ್ಪ ಅಂದ್ರೆ ಮೆಲುಕು ಹಾಕಿದಂಗೆ ಆಗ್ತದೆ. ಇವೆಲ್ಲ ಪ್ರವಾಸ ಮಾಡುವುದರಿಂದ ಆಗುವ ಪ್ರಯೋಜನಗಳಾಗಿವೆ. ಯುನೆಸ್ಕೋದ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿರುವ ಕರ್ನಾಟಕದ ತಾಣಗಳು ಯಾವುವು ಅಂತ ಪ್ರಶ್ನೆ ಕೇಳ್ತಾನೆ. ಹಂಪಿ ಆಗಲಿ, ಪಟ್ಟದಕಲ್ಲಾಗಲಿ, ಪಶ್ಚಿಮ ಘಟ್ಟಗಳು ಇವೆಲ್ಲ ಯುನೆಸ್ಕೋ ಪಟ್ಟಿಗೆ ಏನಾಗಿದಪ್ಪ ಅಂದ್ರೆ ಆಲ್ರೆಡಿ ಸೇರ್ಪಡೆಯಾಗಿದ್ದಾವೆ. ಇನ್ನು ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರದ ಹೊಯ್ಸಳ ದೇವಾಲಯ ವಿಶ್ವ ಪರಂಪರೆ ತಾಣಗಳೆಂದು ಗುರುತಿಸಿದೆ. ಇನ್ನು ಬೆಂಗಳೂರಿನ ಆಕರ್ಷಣೀಯ ತಾಣಗಳನ್ನು ಹೆಸರಿಸಿರಿ ಅಂತ ಪ್ರಶ್ನೆ ಇದೆ. ಬೆಂಗಳೂರಿನಲ್ಲಿ ಕಂಡುಬರುವಂಥ ಆಕರ್ಷಣೀಯ ತಾಣಗಳು ಯಾವುದಪ್ಪ ಅಂದ್ರೆ ಕಬ್ಬನ್ ಪಾರ್ಕ್, ಲಾಲ್ಬಾಗ್, ವಿಧಾನಸೌಧ, ವಿಕಾಸಸೌಧ, ಉಚ್ಚ ನ್ಯಾಯಾಲಯ, ನೆಹರು ತಾರಾಲಯ, ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ, ಅನೇಕ ಉದ್ಯಾನವನಗಳು ಇರುವುದರಿಂದ ಬೆಂಗಳೂರನ್ನು ಉದ್ಯಾನ ನಗರಿ ಅಂತೇಳಿ ಕರೀತಾರೆ. ಇವು ಆಕರ್ಷಣೀಯ ಸ್ಥಳಗಳು ಆಗಿವೆ. ಕರ್ನಾಟಕದ ವನ್ಯಜೀವಿಧಾಮಗಳನ್ನು ಹೆಸರಿಸಿರಿ ಅಂತ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಕಂಡುಬರುವ ಸಾಕಷ್ಟು 36 ವನ್ಯಜೀವಿಧಾಮಗಳನ್ನು ಗುರುತಿಸಲಾಗಿದೆ. ಅದರ ಒಳಗಡೆ ಮೇಲುಕೋಟೆ ವನ್ಯಜೀವಿಧಾಮ, ಕಾವೇರಿ ವನ್ಯಜೀವಿಧಾಮ, ಮೂಕಾಂಬಿಕಾ ವನ್ಯಜೀವಿಧಾಮ, ಕಪ್ಪತ್ತಗುಡ್ಡ ವನ್ಯಜೀವಿಧಾಮ, ಜೋಗಿಮಟ್ಟಿ ವನ್ಯಜೀವಿಧಾಮ, ಭೀಮಗಡ ವನ್ಯಜೀವಿಧಾಮ, ಚಿಂಚೋಳಿ ವನ್ಯಜೀವಿಧಾಮ ಇವು ಪ್ರಮುಖವಾಗಿ ನಾವು ನೋಡ್ತೀವಿ.
ಕರ್ನಾಟಕದ ಪ್ರಮುಖ ಜಲಪಾತಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಸಾಕಷ್ಟು ಜಲಪಾತಗಳು ಕಂಡು ಬರ್ತವೆ. ಪ್ರಸಿದ್ಧ ಜಲಪಾತಗಳನ್ನು ಅಷ್ಟೇ ಹಾಕಿದ್ದೀನಿ ಇಲ್ಲಿ. ಜೋಗ ಜಲಪಾತ, ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತ, ಅಬ್ಬೆ ಜಲಪಾತ, ಹೆಬ್ಬೆ ಮತ್ತು ಕಲ್ಹತ್ತಗಿರಿ ಜಲಪಾತ, ಉಂಚಳ್ಳಿ ಜಲಪಾತ, ಮಾಗೋಡು ಜಲಪಾತ, ಇನ್ನೊಂದು ಲಾಲ್ಗುಳಿ ಜಲಪಾತ ಅಂತ ಕೂಡ ಕಂಡು ಬರ್ತದೆ ಇಲ್ಲಿ ಉತ್ತರ ಕನ್ನಡದಲ್ಲಿನೇ. ಇನ್ನು ಗೋಕಾಕ್ ಜಲಪಾತ, ಇವು ಕರ್ನಾಟಕದ ಪ್ರಮುಖ ಜಲಪಾತಗಳಾಗಿವೆ. ಇನ್ನು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯ ಧ್ಯೇಯ ವಾಕ್ಯ ಯಾವುದು ಅಂತ ಪ್ರಶ್ನೆ ಇದೆ. ಇದು ಭಾಳ ಇಂಪಾರ್ಟೆಂಟು. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಪ್ರಶ್ನೆ ಬಂದಿದೆ. ಒಂದು ರಾಜ್ಯ ಹಲವು ಜಗತ್ತುಗಳು, ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಅಂತ ಕರಿತೀವಿ. ಇದು ಕರ್ನಾಟಕದ ಪ್ರವಾಸೋದ್ಯಮದ ಇಲಾಖೆಯ ಧ್ಯೇಯ ವಾಕ್ಯವಾಗಿದೆ. ಇನ್ನು ಹೊಂದಿಸಿ ಬರೆಯೋ ರಿಲೇಟೆಡು ಪ್ರಶ್ನೆಗಳಿದಾವೆ. ಇವಕ್ಕನ್ನ ಸರಿಯಾದ ಉತ್ತರಗಳನ್ನು ತಾವು ಆನ್ಸರ್ಸ್ಗಳನ್ನು ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಯಾವ ಥರ ಹೊಂದಿಸ್ಕೋತೀನಪ್ಪ ಅಂತೇಳಿ ನೋಡಿದಾಗ, ಒಂದನೇದು ಬಿಳಿಗಿರಿ ರಂಗನ ಬೆಟ್ಟ ಅಂತೇಳಿ ಕ್ವಶನ್ಸ್ ಇದೆ, ಹೌದಾ? ಈ ಬಿಳಿಗಿರಿ ರಂಗನ ಬೆಟ್ಟ ಇದಕ್ಕೆ ನಾವು ಯಾವುದನ್ನ ಹೊಂದಿಸಬೇಕು ಅಂತ ಚಾಮರಾಜನಗರ ಜಿಲ್ಲೆಗೆ ಏನು ಮಾಡಕಪ್ಪ ಅಂದ್ರೆ ಹೊಂದಿಸಬೇಕು ಬಿಳಿಗಿರಿ ರಂಗನ ಬೆಟ್ಟ. ಇನ್ನು ಗಾಂಧಿ ಭವನವನ್ನ ನಾವು ಎದಕ್ಕೆ ಹೊಂದಿಸ್ಬೇಕಪ್ಪ ಅಂದ್ರೆ ನಂದಿ ಬೆಟ್ಟಕ್ಕೆ ಹೊಂದಿಸಬೇಕು. ನಾಗರಹೊಳೆ ಅಂದ್ರೆ ಒಂದೇ, ಇದಕ್ಕೆ ರಾಷ್ಟ್ರೀಯ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ, ಕೊಡಗು ಜಿಲ್ಲೆಯಲ್ಲಿ ಕಂಡು ಬರ್ತದ. ಇನ್ನು ಮೈಸೂರು ಅಂದ ತಕ್ಷಣ ಎಲ್ಲ ಸಿಂಪಲ್ ಆಗಿ ಗುರುತಿಸ್ತಾರೆ, ಚಾಮುಂಡಿ ಬೆಟ್ಟ ಅಂತೇಳಿ. ಇನ್ನು ಉಡುಪಿ ಒಳಗಡೆ ಒಂದು ದ್ವೀಪ ಕಂಡು ಬರ್ತದೆ, ಅದನ್ನೇ ಸೇಂಟ್ ಮೇರಿಸ್ ದ್ವೀಪ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಈ ತರ ಇವು ಕೂಡ ಹೊಂದಿಸಿದ್ರಪ್ಪ ಅಂದ್ರೆ ನಿಮ್ಗೆ ಈ ಎಕ್ಸರ್ಸೈಸ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ ಈ ಪಾಠ. ಇನ್ನು ಮುಂದಿನ ಪಾಠಕ್ಕೆ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.